ನಮಸ್ಕಾರ, ಹೆಂಗದಿರ ಎಲ್ಲರೂ? ನಾನು ನಿಮ್ಮ ಸುಜಾತ ಮಲ್ನಾಡ್. ಇವತ್ತು ನಾನು ನಮ್ಮ ಊರಿನ ಸ್ಪೆಷಲ್ ಅಂದರೆ ಮಲೆನಾಡಿನ ಸ್ಪೆಷಲ್ ಅಕ್ಕಿ ರೊಟ್ಟಿನ ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ತುಂಬ ಬೇಗವಾಗಿ ಮಾಡ್ಕೋಬೋದು, ಹಾಗೆ ತುಂಬ ರುಚಿನೂ ಕೂಡ ಇರುತ್ತೆ. ಹಾಗಾದರೆ ಇನ್ಯಾಕೆ ತಡ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನೀಗ ಮೊದಲಿಗೆ ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಕಾಯ್ಸೋಕ್ಕಿಡ್ತೀನಿ. ಕಾಯಿ ಎಷ್ಟು ಬೇಕೋ ನೀರು ನೋಡಿಕೊಂಡು ಕಾಯಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ನಾನಿಲ್ಲಿ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕ್ಕೊಂಡು ಕುದಿಸ್ಕೋಬೇಕು. ಚೆನ್ನಾಗಿ ಕುದ್ದ ಮೇಲೆ ಈಗ ಹಿಟ್ಟನ್ನು ಸೇರಿಸ್ಕೋಬೇಕು. ನಿಮ್ಗೆ ಎಷ್ಟು ಹಿಟ್ಟಿನ ಅವಶ್ಯಕತೆ ಇದೆ ಅಷ್ಟು ಹಾಕ್ಕೊಳ್ಳಿ. ನಾನು ಕೂಡ ನೋಡಿ ಈಗ ಹಿಟ್ಟು ಹಾಕ್ಕೊಂಡಿನಿ. ಹಿಟ್ಟು ಹಾಕ್ಕೊಂಡಾದ್ಮೇಲೆ ಇದನ್ನು ಉಕ್ಕರಿಸ್ಬೇಕು. ಸಾಮಾನ್ಯವಾಗಿ ರಾಗಿ ಮುದ್ದೆ ಮಾಡೋರಿಗಂತೂ ಖಂಡಿತ ಗೊತ್ತಿರುತ್ತೆ. ಹಾಗೆ ನಮ್ಮ ಕಡೆ ಕಡುಬು ಇದೇ ಥರ ಮಾಡೋದು, ಹಾಗಾಗಿ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ಈ ರೀತಿಯಾಗಿ ಚೆನ್ನಾಗಿ ಒಂದು ಸಲ ತಿರುಗಿಸ್ಕೋಬೇಕು. ಈಗ ಒಲೆನ ಸಿಮ್ಮಲ್ಲಿ ಇಟ್ಕೋಬೇಕು, ಜೋರಾಗಿ ಇಟ್ಕೋಬೇಡಿ. ಆಮೇಲೆ ಈ ಥರ ಚೆನ್ನಾಗಿ ಹಿಟ್ಟು ಸ್ವಲ್ಪ ಗಟ್ಟಿ ಆಗೋ ತನಕ ಈ ರೀತಿ ಮುಗಿಸ್ತಾ ಇರಬೇಕು. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಒಂದು ಸಲ ಮುಟ್ಟಿ ನೋಡ್ಕೊಳ್ಳಿ, ಹಿಟ್ಟು ಗಟ್ಟಿ ಗೊತ್ತಾಗುತ್ತೆ ಎಷ್ಟು ಗಟ್ಟಿ ಬೇಕಂತ ರೊಟ್ಟಿ ತಟ್ಟಕ್ಕೆ. ಇಷ್ಟಾದಮೇಲೆ ನಾನು ಆಮೇಲೆ ಎಂತ ಮಾಡಬೇಕೆಂದರೆ ಒಂದು ಹತ್ತು ನಿಮಿಷ ಈ ರೀತಿಯಾಗಿ ಏನಾದರೂ ಪ್ಲೇಟ್ ಮುಚ್ಚಿ ಇಟ್ಟು ಬಿಡಬೇಕು. ಆಮೇಲೆ ಈಗ ಹಿಟ್ಟನ್ನು ಮತ್ತೊಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ, ನಾದ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ. ಅದಕ್ಕೋಸ್ಕರ ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ, ಚೂರು ದೊಡ್ಡ ಪಾತ್ರೆಗೆ. ಈಗ ಸ್ವಲ್ಪ ನೀರನ್ನು ಚಿಮ್ಸ್ಕೊಂಬಿಟ್ಟು, ತಣ್ಣೀರು ಹಾಕಿದರೂ ಆಗುತ್ತೆ, ಚೂರು ನೀರು ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ನಮ್ಮ ಕಡೆ ಕಡುಬು ಮತ್ತು ರೊಟ್ಟಿನ ಇದೇ ಥರ ನಾದ್ಕೊಳ್ತೀವಿ. ಸಾಮಾನ್ಯವಾಗಿ ಮಲೆನಾಡು ಕಡೆ ಮರ್ಗೆ ಅಂತ ಇರುತ್ತೆ, ಅದರಲ್ಲಿ ನಾದ್ಕೊಳ್ತೀವಿ. ಅದರಲ್ಲೇ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ, ರೊಟ್ಟಿ ಆಗಲಿ ಕಡುಬಾಗಲಿ. ಈ ರೀತಿಯಾಗಿ ನಾದ್ಕೊಳ್ತೀವಿ ನೋಡಿ. ಈ ರೀತಿಯಾಗಿ ನಾದ್ಕೊಂಡು ನಾದ್ಕೊಂಡು ಒಂದು ಉಂಡೆ ಮಾಡ್ಕೋಬೇಕು. ಈಗ ಉಂಡೆ ತಯಾರಾಗಿದೆಯಲ್ಲ, ಈಗ ಇದರಲ್ಲಿ ಸ್ವಲ್ಪ ಒಂದು ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಂಡೆನ ತಗೊಳ್ತೀನಿ. ಹೆಚ್ಚು ಕಮ್ಮಿ ಸಾಮಾನ್ಯ ಚಿಕ್ಕ ಕಡುಬು ಇರುತ್ತಲ್ಲ ಅಷ್ಟು ತಗೊಂಡ್ರೆ ಆಯಿತು. ಹಿಟ್ಟು ನೋಡಿ ಈ ರೀತಿಯಾಗಿ ಮೃದುವಾಗಿ ಬರಬೇಕು, ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುವೂ ಇರಬಾರ್ದು. ಈ ರೀತಿಯಾಗಿದ್ದರೆ ಸರಿ. ಇವಾಗ ಎಂತ ಮಾಡಬೇಕಂದ್ರೆ ನಾವು ಚಪಾತಿ ಮಾಡ್ತೀವಲ್ಲ ಅದೇ ರೀತಿ ಮಾಡೋದು. ಈಗ ನೋಡಿ ಹಿಟ್ಟನ್ನು ಸ್ವಲ್ಪ ಹಾಕ್ಕೊಂಬಿಟ್ಟು ನಿಧಾನವಾಗಿ ಲಟ್ಟಿಸೋದು. ಚಪಾತಿ ಲಟ್ಟಿಸ್ದಂಗೆ ತುಂಬ ಜೋರಾಗಿ ಲಟ್ಸೋಕೆ ಹೋಗ್ಬೇಡಿ, ಈ ರೀತಿಯಾಗಿ ನಿಧಾನವಾಗಿ ಲಟ್ಟಿಸಿದ್ರೆ ಆಯಿತು. ಈ ರೊಟ್ಟಿನ ಮೊದಲನೇ ಸಾರಿ ಮಾಡೋರಿಗೆ ಹೆದರಿಕೆನೇ ಇಲ್ಲ, ಯಾಕೆಂದರೆ ಇದು ಹಿಟ್ಟನ್ನು ಬಿಸಿನೀರಿಗೆ ಹಾಕಿದ್ದೀವಲ್ಲ, ಹಾಗಾಗಿ ರೊಟ್ಟಿ ಒಡ್ಕೊಳ್ಳೋದಿಲ್ಲ. ನೋಡಿ ಈ ರೀತಿಯಾಗಿ ಚಪಾತಿ ಥರ ಚೆನ್ನಾಗೇ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಬಂದಿದೆ ನೋಡಿ. ಇದನ್ನು ನಾನೀಗ ಹಂಚ ಮೇಲಿಟ್ಟು ಕಾಯಿಸ್ಕೊಳ್ತೀನಿ. ನೋಡಿ ಈ ರೀತಿಯಾಗಿ ಕಾಸ್ಕೊಂಡ್ರೆ ಆಯಿತು. ಚೆನ್ನಾಗಿ ಒಂದು ಎರಡು ನಿಮಿಷ ಕಾಸ್ಕೋಬೇಕು. ಒಂದು ಒಂದು ಕಡೆ ಕಾದ್ರ ಮೇಲೆ ಇನ್ನೊಂದು ಕಡೆ ಈ ರೀತಿಯಾಗಿ ಉಲ್ಟಾ ಹಾಕ್ಕೊಳ್ತೀನಿ. ನಿಮಗೆ ಕೈಯಲ್ಲಿ ಹೀಗೆ ತಿರುಗಿಸಿ ಹಾಕೊಳಕ್ಕೆ ಬರಲಿಲ್ಲ ಅಂದರೆ ಸೌಟೆ ತಗೊಳ್ಳಿ, ನಮಗೆ ಅಭ್ಯಾಸ ಇರೋದ್ರಿಂದ ನಾವು ಈ ರೀತಿಯಾಗಿ ಮಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾದಿದೆ ಅಲ್ಲ, ಇಷ್ಟು ಕಾದರೆ ಸಾಕು. ನಮ್ಮನೇಲಿ ಒಂದು ಸ್ವಲ್ಪ ಈ ರೀತಿಯಾಗಿ ರೋಸ್ಟ್ ಆಗಿದ್ದರೆ ಇಷ್ಟಪಡ್ತೀವಿ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಕಾಯಿಸ್ಕೊಂಡೆ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ರೋಸ್ಟ್ ಮಾಡ್ಕೋಬೇಡಿ. ಇಷ್ಟು ಕಾದ್ರ ಮೇಲೆ ನಾನೀಗ ರೊಟ್ಟಿನ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಅಂತೇಳಿ ನಾನು ಸಾಗು ಕೂಡ ಮಾಡ್ಕೊಳ್ತಾ ಇದ್ದೀನಿ, ಜುನ್ಕ ಅಂತೇಳಿ. ಇದರ ರೆಸಿಪಿನ ಹಾಕಿಲ್ಲ, ಇನ್ನೊಂದು ಸಲ ಖಂಡಿತ ಹಾಕ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಜೊತೆ. ಹಾಗೆ ಇನ್ನೊಂದು ರೊಟ್ಟಿನೂ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾವು ಮಾಮೂಲಿ ಚಪಾತಿ ಲಟ್ಟಿಸ್ತೀವಲ್ಲ, ಅದೇ ಥರ ಸ್ವಲ್ಪ ಹಿಟ್ಟನ್ನು ಈ ಥರ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಚಪಾತಿ ಲಟ್ಟಿಸಿದ ಥರನೇ ಈ ರೀತಿಯಾಗಿ ಲಟ್ಟಿಸಿದ್ರೆ ಚೆನ್ನಾಗಿ ರೊಟ್ಟಿ ತಯಾರಾಗುತ್ತೆ. ಇದರಲ್ಲಿ ತುಂಬ ಥರದ ರೊಟ್ಟಿ ಮಾಡ್ತೀವಿ. ಅಕ್ಕಿ ರೊಟ್ಟಿಲಿ ಬೇರೆ ಬೇರೆ ವಿಧವಾಗಿ ಮಾಡ್ತೀವಿ. ಸ್ವಲ್ಪ ಅನ್ನ ಹಾಕ್ಬಿಟ್ಟು ಮಾಡ್ತೀವಿ ಇದೇ ಥರ, ಮತ್ತು ಕೈಯಲ್ಲಿ ತಟ್ಟುಬಿಟ್ಟು ಮಾಡ್ತೀವಿ ಉಬ್ಬು ರೊಟ್ಟಿ ಅಂತ. ಅದೆಲ್ಲ ಬೇರೆ ಬೇರೆ ಥರದ್ದಿರುತ್ತೆ. ಸುಮಾರು ಥರ ರೊಟ್ಟಿ ಮಾಡ್ತೀವಿ, ತಾಲಿಪಟ್ಟು ಅಂತೇಳಿ ಎಲ್ಲ. ತುಂಬಾ ರುಚಿಯಾಗಿರುತ್ತೆ. ನೋಡಿ, ಈಗ ರೊಟ್ಟಿ ಎಲ್ಲ ಕಾಸ್ಕೊಂಡು ತಯಾರಾಗಿದೆ. ಮತ್ತು ಇದಕ್ಕೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು, ಸ್ವಲ್ಪ ಚಟ್ನಿ ಹಾಕ್ಕೊಂಡು, ಅದ್ರ ಜೊತೆ ನಾನು ಸಾಗುನು ಕೂಡ ಮಾಡಿದ್ದೆ. ಅದನ್ನು ಹಾಕ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಖಂಡಿತವಾಗ್ಲೂ ನಿಮಗಿಷ್ಟ ಆದರೆ ನಿಮ್ಮನೇಲೂ ಈ ರೆಸಿಪಿನ ಮಾಡಿ, ತುಂಬಾ ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ಹಾಗಾದರೆ ಖಂಡಿತ ನಿಮ್ಮನೇಲಿ ಮಾಡ್ತೀರಲ್ವ? ಇನ್ಯಾಕ್ರಿ ಯೋಚನೆ ಮಾಡ್ತಿದ್ದೀರಾ? ಹೋಗಿ ಹೋಗಿ ರೊಟ್ಟಿ ಮಾಡ್ಕೊಳ್ಳಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ? ನಮಸ್ಕಾರ. ಎಲ್ರಿಗೂ ಶುಭವಾಗಲಿ.